ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ನಾವು ತಿಮ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ಇದು ಇರೋದು anekal ಲ್ಲಿ. ಈ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಳ್ಳಿಕ್ಕೆ ಪ್ರಧಾನ ಅರ್ಚಕರಾದ ಸ್ವಾಮೀಜಿ ಇದ್ದಾರೆ, ಅವ್ರು ತಿಳಿಸ್ತಾರೆ. ಹೋಗೋಕೆ ಮುನ್ನ ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್.
Believe Blogs, ಇದು ಕನ್ನಡ ಚಾನೆಲ್ ಬ್ರೋ.
ಈ ದೇವಸ್ಥಾನ ತುಂಬಾ ಪುರಾತನ ಕಾಲ ದೇವಸ್ಥಾನ. ಈ ದೇವಸ್ಥಾನ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ, ತುಂಬಾ ಪ್ರಶಾಂತವಾಗಿರುತ್ತೆ. ಇಲ್ಲಿ ತುಂಬಾ ನೀಟಾಗಿದೆ. ತುಂಬಾ ಇಷ್ಟ ಆಯ್ತು ನನಗೆ. ಈ ಕಲರ್ಸ್ ಡಿಫ್ರೆಂಟ್ ಆಗಿದೆ. ಸ್ವಾಮೀಜಿ ಇದ್ದಾರೆ, ಮಾತಾಡೋಣ.
ನಿಮ್ಮ ಹೆಸರು?
ಭರತ್ ಅಂತ ಹೇಳಿ ಸಹ ಅರ್ಚಕನಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ.
ಇಲ್ಲಿ ಭೂಮಿಯ ಸಮೇತ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ಕರೀತಾರೆ.
ಅಡ್ರೆಸ್?
ಅಡ್ರೆಸ್ anekal ಲ್ಲಿ ಸಹದೇವಪುರ ಎಂಬ ಒಂದು ಸ್ಥಳ ಇದು. ಆ ಸ್ಥಳದಲ್ಲಿ ಸ್ವಯಂಭೂ ಉದ್ಭವ ಆಗಿರೋ ಮೂರ್ತಿ ಶ್ರೀ ಭೂಮಿಳ ಸಮೇತ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ಕರೀತಾರೆ.
ಓಕೆ. ಹ್ಞೂ.
ಇಲ್ಲಿ ಸ್ವಾಮಿ ಉದ್ಭವ ಆಗಿರೋ ಮೂರ್ತಿ ಕೂರ್ಮ ಅವತಾರದಲ್ಲಿ ಉದ್ಭವ ಆಗಿರೋ ಮೂರ್ತಿ. ದಕ್ಷಿಣಾಭಿಮುಖ ದೇವಸ್ಥಾನವಾಗಿದೆ. ಹಿಂದ್ಗಡೆ ಮುಖವಾಗಿ ದಕ್ಷಿಣವಾಗಿ ನೋಡ್ಬೋದು, ಹಿಂದ್ಗಡೆ ಬೆನ್ನು ಕಾಣಿಸುತ್ತೆ.
ಹ್ಞೂ.
ಅಲ್ಲಿದೆ ಸ್ವಯಂಭೂ ಉದ್ಭವ ಆಗಿರೋ ಮೂರ್ತಿ. ಇಲ್ಲಿ ಬಂದು ಸ್ವಃ ಹಸು ಬಂದು ಹಾಲು ಕೊಡ್ತಾ ಇರುವಂತಹ ಸ್ಥಳ.
ಹಾಂ ಹಾಂ.
ಇಲ್ಲಿ ತಿಮ್ಮೇಗೌಡರಿಗೆ ಕನಸಲ್ಲಿ ಕಾಣಿಸ್ಕೊಂತಾರೆ ದೇವರು. ಸ್ವಾಮಿ ಅವರಿಗೆ ಸ್ವಪ್ನದಲ್ಲಿ ಕಾಣಿಸ್ಕೊಂಡು ನಾ ಇಲ್ಲಿ ನಿಲ್ಲಿಸಿದ್ದೀನಪ್ಪ ಅಂತ ಹೇಳಿ ಅವ್ರ ಕನಸಲ್ಲಿ ಬಂದಾಗ ಇಲ್ಲಿ ಬಂದು ನೋಡಿದಾಗ ಸರ್ಪ ಬಂದು ಕಾಣಿಸುತ್ತೆ. ಅವರು ಭಯಭೀತರಾಗಿ ಸುಮ್ಮನೆ ಹೋಗ್ಬಿಡ್ತಾರೆ.
ಓಕೆ.
ಆಮೇಲೆ ಮಾರನೇ ದಿನ ಇಲ್ಲ ಬಂದು ನೋಡು ನೀನು, ನಾನೇನು ಮಾಡೋದಿಲ್ಲ ಅಂತ ಹೇಳಿ ಕನಸಿನಲ್ಲಿ ಕಾಣಿಸ್ಕೊಂಡಾಗ ಬಂದು ನೋಡಿದಾಗ ಸ್ವಾಮಿಯವರು ಇಲ್ಲಿ ನೆಲೆಸಿರ್ತಾರೆ. ಅವ್ರ ಸ್ವಪ್ನ ಕನಸಲ್ಲಿ ಇಲ್ಲಿ ಬಂದು ಚಿಕ್ಕದಾಗಿ ಒಂದು ಮಂಟಪ ಥರ ಕಟ್ತಾರೆ.
ಓಕೆ.
ನೆರಳು ಇರಲಿ, ನೆರಳಿರಲಿ, ಈ ಮಳೆ ಬಂದಾಗ ಮಳೆ ಇಲ್ಲದೆ ಇದ್ದಾಗಿರಲಿ ಅಂತ ಹೇಳಿ ಒಂದು ಚಿಕ್ಕದಾಗಿ ಒಂದು ಮಂಟಪ ಕಟ್ತಾರೆ. ಅದ ನಂತರ ಇಲ್ಲಿ 1913ನೇ ಇಸ್ವಿಯಲ್ಲಿ ತಹಸೀಲ್ದಾರ್ ಆದಂತಹ ಹಳೆ ಹಳ್ಳಿಯಲ್ಲಿ ಒಂದು ದೇವಸ್ಥಾನ ಇರುತ್ತೆ.
ಹ್ಞೂ.
ಆ ದೇವಸ್ಥಾನದಲ್ಲಿ ವಿಗ್ರಹ ಇರೋದಿಲ್ಲ.
ಹ್ಞೂ.
ಆ ದೇವಸ್ಥಾನದಲ್ಲಿರುವಂತಹ ಮಂಟಪ ಹಾಗೂ ಸ್ತಂಭಗಳನ್ನೆಲ್ಲ ತಂದು ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಹಳೆ ಹಳ್ಳಿ
ಯಾವಾಗ ಇದು?
1913, 1913ರಲ್ಲಿ ಇಸ್ವಿಯಲ್ಲಿ ಅವ್ರು ನಿರ್ಮಾಣ ಮಾಡ್ತಾರೆ ದೇವಸ್ಥಾನ.
13ರಲ್ಲಿ.
ಆವಾಗಿಂದ ದಿನ ದಿನನೂ ಅಭಿವೃದ್ಧಿ ಆಗ್ತಾ
ಸರಿ. ಓಕೆ.
ಈ ಸ್ವಾಮಿಯವರಿಗೆ ತವ್ರ ಮನೆ ಅಂತ ಹೇಳಿ ಕರೀತಾರೆ.
ಓಕೆ.
ಹಸು ಉಣ್ಸೋರು ಅಮ್ಮ ಅಂತ ಹೇಳಿ.
ಕೇಳಿಸ್ಕೊಂಡ್ರಲ್ವಾ? 111 ವರ್ಷದ ಹಳೆದಾದ ದೇವಸ್ಥಾನ ಇದು. ಇಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ನೀವು ತಪ್ಪದೇ ಈ ದೇವಸ್ಥಾನವನ್ನು ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲೊಬ್ಬರು ಇನ್ನೊಬ್ಬ ಭಕ್ತರು ಇದ್ದಾರೆ, ಅವ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಅವರು ಎಕ್ಸ್ಪೀರಿಯನ್ಸ್ ಹೇಳ್ತಾರೆ ಈ ದೇವಸ್ಥಾನದ ಬಗ್ಗೆ. ಅವ್ರಿಗೆ ಅವರು ಇಷ್ಟ ಆಗಿದೆ ಅಂತ ಕೇಳೋಣ ಅವ್ರ ಹತ್ರ.
ನನ್ನ ಹೆಸರು ಗೌರಮ್ಮ ಅಂತ ಹೇಳಿ.
ಓಕೆ.
ನಾವು ಬೆಂಗಳೂರಲ್ಲಿದ್ವಿ.
ಹಾಂ.
ಇಲ್ಲಿ ಮನೆ, ಈ ದೇವಸ್ಥಾನ ಎದುರುಗಡೆನೆ ನಮ್ಮ ಮನೆ ಇರೋದು.
ಹಾಂ.
ಹಂಗಾಗಿ ನಾವು ದಿನ ದೇವಸ್ಥಾನಕ್ಕೆ ಬಂದು ದೇವ್ರ ಸೇವೆ
ನೋಡ್ತೀವಿ, 10 ಗಂಟೆಗೆ ಮನೆಗೆ ಹೋಗ್ತೀವಿ.
ಹಾಂ.
ಹಂಗೆ ಹೋಗೋದ್ರಿಂದ, ದೇವ್ರ ಸೇವೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಚೇತರಿಸ್ಕೊಂಡಿದೆ, ಒಳ್ಳೆಯದಾಗಿದೆ.
ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಅನುಗ್ರಹ ಇದೆ, ತುಂಬ ಸತ್ಯ ಇದೆ ಈ ದೇವಸ್ಥಾನ.
ಎಷ್ಟು ವರ್ಷ ಆಗಿರ್ಬೋದು ಇದು?
ಇದು 101 ವರ್ಷ ಅಂತ ಅಲ್ಲಿ ಬೋರ್ಡ್ ಹಾಕವ್ರೆ. ಅದ್ರ ಮುಂಚೆನೇ ಇಲ್ಲಿ ದೇವಸ್ಥಾನ ಇತ್ತಂತೆ.
ಹ್ಞೂ.
ಇದು ಈ ಥರ ಇದು ಮಾಡಿರೋದು, ಇದು ಎಲ್ಲ ಕಟ್ಟಿರೋದು ಮಾತ್ರ 101.
ಹ್ಞೂ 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 ಹ್ಞೂ. ಕಟ್ಟಿ ಮತ್ತೆ ಮತ್ತೆ ಹಾಂ.
ಅದ್ರ ಮುಂಚೆ ಎಷ್ಟು ವರ್ಷ ಅಂತ ಗೊತ್ತಿಲ್ಲ.
ಅದಕ್ಕೆ ಮುಂಚೆನೂ ಇದೆ.
ಇದೆ.
ಹ್ಞೂ ಹ್ಞೂ
ಅಷ್ಟು ಸತ್ಯ ಇದೆ ಅಲ್ಲಿ ಆಂಜನೇಯ ಮತ್ತು ಇದು ಅಷ್ಟು ಸತ್ಯವಂತ
ಹ್ಞೂ ಹ್ಞೂ ಹ್ಞೂ.
ಹಿಂದ್ಗಡೆ ಆಂಜನೇಯ ಇರೋದಾ?
ಆಂಜನೇಯ ಇದೆ.
ಓಕೆ,
ನಾವೆಲ್ಲ ದಿನ ಬಂದು ಅಲ್ಲಿ ಸುತ್ತಾಕಿನೇ ಇಲ್ಲಿಗೆ ಬರ್ತೀವಿ ಸರ್.
ಒಳ್ಳೇದಾಗಿದೆ ನಿಮ್ಗೂ.
ಒಳ್ಳೇದಾಗಿದೆ, ಹೇಳ್ತಾ ಇದ್ದೀನಲ್ವಾ.
ಓಕೆ.
ಇಷ್ಟೊತ್ತಿಗೆ ನನ್ನ ಆರೋಗ್ಯನೇ ಇರಲಿಲ್ಲ ಬೆಂಗಳೂರಲ್ಲಿ.
ಹಾಂ ಹಾಂ ಹಾಂ. ಎಲ್ಲಿ ಬೆಂಗಳೂರಲ್ಲಿ ನೀವು?
ಇಲ್ಲಿಗೆ ಬಂದಮೇಲೆ ಎಷ್ಟು ನಾವು ಶ್ರೀನಗರದಲ್ಲಿ ಹುಟ್ಟಿ ಬೆಳಗಿದ್ದೆಲ್ಲ.
ಓಕೆ ಓಕೆ. ನೋಡಿದ್ರಲ್ವಾ ಮೇಡಮ್ ಅವ್ರು ಹೇಳಿದ್ದು, ದೇವರ ಸೇವೆ ಜನಾರ್ದನ ಸೇವೆ ಅಂತ ಸೇವೆ ಮಾಡ್ತಿದ್ದಾರೆ. ಅವ್ರಿಗೆ ತುಂಬಾ ಹೆಲ್ತ್ ಸಿಕ್ಕಿದೆ, ತುಂಬಾ ಖುಷಿಯಾಗೂ ಇದ್ದಾರೆ ದೇವರಿಂದ ದಯದಿಂದ ಫುಲ್ ಹ್ಯಾಪಿ ಇದೆ ಲೇಡಿ. ಇನ್ನೊಬ್ರು ಅವರು ಪಕ್ಕದಲ್ಲೇ ಫ್ರೆಂಡ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ಡೈಲಿ ದೇವಸ್ಥಾನಕ್ಕೆ ಬರ್ತೀವಿ, ಸುತ್ತಾಡ್ತೀವಿ, ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ.
ನಮ್ಗೆ ಒಳ್ಳೇದಾಗಿದೆ.
ಓಕೆ ಓಕೆ, ಅಷ್ಟೆ.
ನೋಡಿದ್ರಲ್ವಾ ಭಕ್ತಾದಿಗಳು ಎಷ್ಟು ಖುಷಿಯಾಗಿದ್ದಾರೆ. ಇದು ದೇವಸ್ಥಾನದ ಸರೌಂಡಿಂಗ್ ಅಲ್ಲೇನೆ ಇದು ಮಂಟಪದ ತರ ಕಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ರೀಸೆಂಟ್ ಆಗಿ ಮಾಡಿರೋದು. ಪೇಂಟಿಂಗ್ ಅಂತೂ ಕಲರ್ ನನಗೆ ತುಂಬಾ ಇಷ್ಟ ಆಯ್ತು. ಇದು ಬ್ಯಾಕ್ ಸೈಡ್ ಆಂಜನೇಯನ ದೇವಸ್ಥಾನ. ಇಲ್ಲಿನೂ ತುಂಬಾ ಪ್ರಶಾಂತವಾಗಿದೆ. ಇಲ್ಲಿ ಮಕ್ಕಳ ಆಟ ಆಡೋಕೆ ಜಾಗ ಇದೆ, ದೊಡ್ಡವರು ವಾಕಿಂಗ್ ಮಾಡೋಕೆ ಜಾಗ ಇದೆ. ಈವ್ನಿಂಗ್ಸ್ ಮಾರ್ನಿಂಗ್ ಅಂತೂ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿರುತ್ತೆ ಇಲ್ಲಿ. ಇಲ್ಲಿ ಈ ಊರ್ ಜನರಿಗೆ ತುಂಬಾ ಪುಣ್ಯವಂತರು, ಯಾಕಂದ್ರೆ ಇಷ್ಟು ಪ್ರಶಾಂತವಾದ ವಾತಾವರಣ, ಇಷ್ಟೊಂದು ಜಾಗ ಅವರಿಗೆ ಫ್ರೀಯಾಗಿ ಸಿಕ್ಕಿದೆ. ಎಲ್ಲರಿಗೂ ಸಿಗಲ್ಲ ಈ ತರದ್ದು. ತುಂಬಾ ಬ್ಯೂಟಿಫುಲ್ ಪ್ಲೇಸ್ ಇದೆ ನೋಡಿ, ಎಷ್ಟು ಪ್ರಶಾಂತವಾಗಿದೆ. ನಿಮ್ಗೆ ಹೇಗೆ ಅನ್ನಿಸ್ತು? ಇದು ನೋಡಿ, ಇದು ದೇವಸ್ಥಾನದ ಒಳಗೇನೆ ಇಲ್ಲಿ ಕಲ್ಯಾಣಿ ತರ ಒಂದು ಆರ್ಟ್ ಮಾಡಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಆರ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈ ಗೋಪುರನು ತುಂಬಾ ಬ್ಯೂಟಿಫುಲ್ ಆಗಿ ಕಟ್ಟಿದ್ದಾರೆ. ತುಂಬಾ ನೀಟಾಗಿ ಸಾಯಂಕಾಲ ಹೊತ್ತಂತೂ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ನೀವು ತಪ್ಪದೇ ಈ ದೇವಸ್ಥಾನವನ್ನು ದರ್ಶನ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಪವರ್ಫುಲ್ ದೇವರಿದು, ತುಂಬಾ ಹಳೇದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ನೋಡಿ ಹಾಗೆ ಹೋಗ್ಬೇಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video.